ನಮಸ್ಕಾರ, ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ ತಮಗೆಲ್ಲರಿಗೂ. ನೋಡ್ರಿ, ನಿನ್ನೆ ಸಾಯಂಕಾಲ ಬರೋಕ್ಕಾಗಲಿಲ್ಲ. ಸೊ ನಮ್ಮ ಮನ್ಯಾಗ ಹೋಗಿ ಬಡನ ಕಿಲಿ ಹಾಕೊಂಬಂದ್ರೆ ನಿನ್ನೆ ಸಂಜೆ ಎಲ್ಲ ಇದು ಪೂರ ಮುಗಿಸಿ ನೋಡ್ರಿ, ಎಲ್ಲ ಮುಗಿಸ್ಯಾರ ಪೂರ. ಸಿಮೆಂಟ್ ಗಿಮೆಂಟ್ ಎಲ್ಲ ಹಾಕ್ಯಾರ ನೋಡ್ಬೋದು. ಟ್ಯಾಂಕಿನೂ ಪೂರ ಮುಗಿಸ್ಯಾರ, ಆ ಕಡೆನೂ ಹಾಕ್ಯಾರ. ಇಷ್ಟ ಈ ಕಡೆ ಎಷ್ಟು ಹಾಕಿದ್ರೆ ಮೊನ್ನೆ, ಇವತ್ತು ನಿನ್ನೆ ಇದನ್ನು ಹಾಕಿದ್ರೆ, ಇದನ್ನು ಹಾಕಿದ್ರೆ, ಇದನ್ನು ಹಾಕಿದ್ರೆ, ಜೊತೆಗೆ ಇದು ಪೂರ ಹಾಕಿದ್ರೆ. ಉಸುಗು ಹಾಕಿದ್ರಲ್ಲ, ಉಸುಗು ಹಾಕಿ ನೀರು ಬಿಟ್ಟು ಪೂರ ಎಲ್ಲ ಸೆಟ್ ಆದ ಮ್ಯಾಗನ ಹೊಳ್ಳಿ ಹಾಕಿದ್ರು ಅದಕ್ಕೆ ಏನಪ್ಪ ಸಿಮೆಂಟ್. ಅದಕ್ಕೆ ನೀನು ಒಂದಿನ ಪೂರ ತೊಗೊಂಡೈತಿ ಬರೀ ಇಷ್ಟು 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 ಹಾಕಕ್ಕೆ. ಯಾಕಂದ್ರೆ ಫಸ್ಟಿಗೆ ಸ್ಟಾರ್ಟಿಂಗ್ ಒಂದು 11 ಗಂಟೆಗೆ ಬಂದು ಉಸುಗು ಹಾಕಿದ್ರು ಅವ್ರು. ಹಾಕಿ ನೀರು ಬಿಟ್ರೆ, ನೀರು ಬಿಟ್ಟೆಲ್ಲ ತೆಳಗೆ ಇಳಿದ ಮ್ಯಾಗ ಆ ಕಡೆಯಿಂದ ಹಾಕೊಂತ ಬರತ್ತಿದ್ರು. ಮತ್ತೊಮ್ಮೆ ಎಲ್ಲ ನೀರು ಬಿಟ್ಟು ಚೆಂದಾಗಿ ಮಾಡಿ ಅದಾದ್ಮ್ಯಾಗ ಮತ್ತೆ ಸಿಮೆಂಟ್ ಹಾಕ್ಕೊಂಡು ಬರೋಬ್ಬರಿ ಈ ಕಡೆ ಎಲ್ಲ ಕರೆಕ್ಟ್ ಹಾಕ್ಕೊಂಡಾರ. ಸೊ ಇವಾಗ ನೀರು ಬಿಡಕ್ಕೆ ಬಂದೇನಿ. ಸೊ ನಿನ್ನೆ ಇದೆಲ್ಲ ಸಿಮೆಂಟ್ ಹಾಕಿದ್ರಲ್ಲ, ನೀರು ಬಿಡಂಗೆ ಇದ್ದಿದ್ದಿಲ್ಲ. ಸೊ ಅದಕ್ಕೆ ಇವತ್ತು ಬೆಳಗ್ಗೆ ಬಂದು ಕಂಬಕ್ಕೆ ಜೊತೆಗೆ ಈ ಸಿಮೆಂಟ್ ಹಾಕಿರಲ್ಲ, ಇದಕ್ಕೂ ನೀರು ಬಿಟ್ರ ಅಂತ ಬಂದಿದ್ದೆ. ನಳದ ನೀರೇನು ಹಚ್ಕೊಂಡಿಲ್ಲ ನಾನು. ಇಲ್ಲಿ ನೋಡ್ರಿ, ನಳ ನೀರು ಹಚ್ಕೊಂಡಿಲ್ಲ. ನಾ ಎಲ್ಲ ಹಚ್ಕೊಂಡಿನಪ್ಪ ಅಂದ್ರೆ ಅವ್ರ ಟ್ಯಾಂಕಿ ಐತೆ ನೋಡ್ರಿ, ಅವ್ರ ಟ್ಯಾಂಕಿಗೆ ಹಚ್ಕೊಂಡಿನಿ. ಯಾಕಂದ್ರೆ ಅವ್ರ ಟ್ಯಾಂಕಿ ನೀರು ಖಾಲಿ ಮಾಡ್ಬೇಕಂತ ಇವತ್ತೇನ ಪೂರಾ ತುಂಬಿಸ್ಬಿಟ್ರು ಪೂರಾ ಅವ್ರು. ಅದ್ರ ಮ್ಯಾಗ ಸಿಮೆಂಟ್ ಹಾಕಿ ಅದನ್ನು ಕ್ಲೋಸ್ ಮಾಡ್ಬೇಕಲ್ರಿ. ಸ್ವಲ್ಪ ಭಾಳ ಇಷ್ಟ ಬಿಡ್ಬೇಕು. ಅಂದ್ರೆ ಈ ಕಡೆ ಎಲ್ಲ ಭೀಮಿಗೆಲ್ಲ ಇದನ್ನ ಹಾಕೊಂತಾರೆ ಅವ್ರು, ಸಿಮೆಂಟ್ ಹಾಕೊಂತಾರೆ. ಅದ್ರ ಸಂಬಂಧ ಅದನ್ನೆಲ್ಲ ನೀರು ಖಾಲಿ ಮಾಡಿರಿ ಅಂತ ಹೇಳಿದ್ರಂತ ನಿನ್ನೆ ಅವರು. ನಿನ್ನೆ ಹಾಕು ಅಂತ ಹೇಳಿದ್ರು ನಮಗೆ. ಸೊ ನಮ್ಗೆ ನಿನ್ನೆ ಹಾಕೊಳಕ್ಕಾಗಲಿಲ್ಲ, ಯಾಕಂದ್ರೆ ನಿನ್ನೆ ಸಿಮೆಂಟ್ ಹಾಕಿದ್ರಲ್ಲ, ಸಂಜೆ ತನಕ ಆಗಿತ್ತು ನಿನ್ನೆ ಸಿಮೆಂಟ್ ಹಾಕೋದು. ಸೊ ಅದ್ರ ಸಂಬಂಧ ಆಗಲಿಲ್ಲ. ಅದಕ್ಕೆ ಇವಾಗ ಬೆಳಗ್ಗೆ ಬಂದು ಹಾಕಾಕೊಂತೀನಿ. ಸೊ ಬಡ ಬಡ ಅದಕ್ಕೆಲ್ಲ ನೀರು ಬಿಟ್ಟು, ಕಂಬಕ್ಕೆಲ್ಲ ನೀರು ಬಿಟ್ಟು, ಆಲ್ಮೋಸ್ಟ್ ಒಂದು ಸ್ವಲ್ಪ ನೀರು ಕಡಿಮೆ ಮಾಡ್ತೀವಿ ಅವರು. ಆ ಕಡೆ ಸೈಡ್ ಬಿಡತ್ತಾರ ಅವರು ಮಷಿನ್ ಹಚ್ಚಿ. ಬರ್ರಿ, ಬಡ ಬಡ ಇದನ್ನೆಲ್ಲ ನೀರು ಬಿಟ್ಟು ಕ್ಯಾಟ ನಿಮ್ಗೆ ಆಮೇಲೆ ಮತ್ತೆ ಸಿಗ್ತೀನಿ. Welcome back. Just ಇವಾಗ ಮಧ್ಯಾಹ್ನ ಬಂದೆ, ಬೆಳಗ್ಗೆನ ಮುಗಿಸಿದ್ನೆಲ್ಲ ವಾಪಸ್. ಆವಾಗ ಬಂದು ಹೋಗಿನಿ, ಬಟ್ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಜಸ್ಟ್ ಇವಾಗ ನೀರೆಲ್ಲ ಹೊಡೆದೆ, ಈ ಕಡೆ ಸೈಡೆಲ್ಲ ಹೊಡ್ಕೊಂಡು ಈ ಕಡೆ ಎಲ್ಲ ಮುಗಿಸಿದೆ. ಇದು ಆಲ್ರೆಡಿ ನೋಡಿರಿ ಒಂದು ಟ್ರಿಪ್ ಬಂದೈತಿ ಕಲ್ಲಿಂದ. ನೋಡ್ಬೇಕು, ಇವತ್ತು ಇನ್ನೊಂದು ಟ್ರಿಪ್ ಬಂತಪ್ಪ ಚಲೋ ಆಕತಿ. ಒಂದು ಕಲ್ಲು ಅಲ್ಲಿ ಬಿದ್ದೈತಿ, ಇನ್ನೊಂದು ಕಲ್ ಕೆಳಗೆ ಬಿದ್ದೈತಿ. ಸೊ ನೋಡ್ಕೊಂಡು ಹಾಕ್ಬೇಕಾಗಿತ್ತು, ಇಲ್ಲಿ ಏನಾಗಿಲ್ಲ. ಇವಾಗಂತೂ ಮುಗೀತು. ನೋಡೋಣ, ಒಂದು ಸಾಯಂಕಾಲ ಬಂತಂದ್ರೆ ಒಂದು ಟ್ರಿಪ್ ಭಾಳ ಚಲೋ ಆಕತಿ. ಚಲೋ ಅಂತೂ ಅದಾವು ಕಟ್ಟುಕಲ್ಲ.
ಇವತ್ತು ಇನ್ನೊಬ್ರಿಗೂ ಹೇಳೀವಿ ಅಂದ್ರೆ ಒಬ್ಬರ ಮ್ಯಾಗ ಡಿಪೆಂಡ್ ಆಗಿದ್ರೆ ಮತ್ತು ಅದು ಏನಾಗತ್ತಪ್ಪ ಅಂದ್ರೆ ಒಮ್ಮೊಮ್ಮೆ ಅವ್ರಿಗೆ ಹಾಕೋಕ್ಕಾಗಲಿಲ್ಲಪ್ಪ ಅಂದ್ರೆ ವಜ್ಜೆ ಆಗ್ಬಿಡುತ್ತೆ. ಸೊ ಇನ್ನೊಬ್ರಿಗೆ ಇರಲಿ ಎಕ್ಸ್ಪೀರಿಯನ್ಸ್ ಅಂತೇಳಿ, ಇದು ಇನ್ನೊಬ್ರಿಗೆ ಇರಲಿ ಅಂತೇಳಿ ಹೇಳಿದ್ವಿ. ಅವರು ಹಾಕ್ತೀನಿ ಅಂದ್ರೆ ನೋಡೋಣ. ಅವ್ರು ಒಂದು ಟ್ರಿಪ್, ಒಂದು ಟ್ರಿಪ್ ಹಾಕಿದ್ರೆ ಈಗ ಒಂದು ಟ್ರಿಪ್ ಐತಿ. ಅಟ್ಲೀಸ್ಟ್ ಒಂದು ಟ್ರಿಪ್ಪಾರ ಬಂತಪ್ಪ ಅಂದ್ರೆ ಎರಡು ಟ್ರಿಪ್ ಆಕೈತಿ. ಅಲ್ಲೊಂದು ಸ್ವಲ್ಪ ಐತಿ ನೋಡೋಣ. ನಾಳೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ನಾಳೆ ಅಂತೂ ಹಾಕಿ ಹಾಕ್ತಾರಂತ ಕಂಪಲ್ಸರಿ, ಅಂದ್ರೆ ಬಿಡ್ಲಾರ್ದಂಗೆ ಹಾಕ್ತಾರಂತ. ಎರಡು ಮೂರು ಟ್ರಿಪ್ ನಾಲ್ಕು ಟ್ರಿಪ್. ಯಾವತ್ತು ಯಾಕೋ ಇನ್ನೂ ಪ್ರಾಬ್ಲಮ್ ಆಗಿತ್ತಂತ ತರೋ ಮುಂದೆ ಕಲ್ಲಲ್ಲಿ. ಸೊ ಅದ್ರ ಸಂಬಂಧ ಅವರು ಒಂದೇ ಟ್ರಿಪ್ ಹಾಕಿದ್ರೆ ನಾಳೆಗೆ ಕಂಟಿನ್ಯೂ ಹಾಕ್ತಾರಂತೆ. ಸೊ ನೋಡೋಣಂತ ಏನಾಗತ್ತೆ ಅಂತೇಳಿ. ಇವಾಗಂತೂ ಬಡ ಬಡ ನೀರು ಹೊಡೆಯೋದೆಲ್ಲ ಮುಗೀತು. ಅವ್ರದ್ದು ಸ್ಟಾರ್ಟ್ ಮಾಡ್ರ ಓನ ಭೀಮೆಲ್ಲ ಕಟ್ಟಾಕ ತಾಗಿಂದ ಅದ್ರ ಮೇಲೆ ಗೋಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೆಲ್ಲ ಬಾಕ್ಸ್ ಎಲ್ಲ ಬಡ್ಕೊಂಡು ಸಿಮೆಂಟ್ ತುಂಬಿದ ಮ್ಯಾಗ ಒಂದು ವಾರ 15 ಒಂದು 3-4-5 ದಿನ ಕಂಟಿನ್ಯೂ ನೋಡೋದು, ಆಮೇಲೆ ಅದ್ರ ಮ್ಯಾಗ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಟೈಮ್ ಅಂತೂ ಆತು, ಇವಾಗ 3 ಗಂಟೆ ಆಗೈತಿ. ಬಡನ ಹೋಗಿ ಊಟ ಗೀಟ ಮಾಡಿ ಮತ್ತು ಸಾಯಂಕಾಲ ಬರೋಣ 5 ಗಂಟೆ ಸುಮಾರು. 5 ಗಂಟೆಗೆ ಸಿಗ್ತೀನಿ ಹೊಳ್ಳಿ ನಿಮಗೆ. Welcome back, ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಸಾಯಂಕಾಲ ಆತ ನೋಡ್ಬೋದ, ಅವ್ರ ಕೆಲಸ ಮುಗ್ಸಕ್ಕೆ ಬಂದಾರ. ನಾನು ಸ್ವಲ್ಪ ನೀರು ಹೊಡ್ಯಾಕೆ ಬಂದೀನಿ. ನೀರು ಹೊಡೆದ ಹೋದ್ರತ್ತಂತೇಳಿ ಮತ್ತು ಯಾವ ಕಲ್ಲು ಬಂದಿಲ್ಲ. ಅರ್ಧ ಟ್ರಿಪ್ ಯಾವ ಇವತ್ತು ಕಲ್ಲು ಬರಲಿಲ್ಲ. ನೋಡೋಣ, ನಾಳೆ ಕಟ್ಟಡ ಕಟ್ಟಕ್ಕೆ ಬರ್ತಾರೆ ಅವ್ರು. ಅಷ್ಟು ಮಾಡೋ ಮುಂದನ ಇನ್ನೊಂದು ಟ್ರಿಪ್ ಬರ್ತಪ್ಪ ಅಂದ್ರೆ ಚಲೋ ಆಕತ್ತಿಲ್ಲ ಅಂದ್ರೆ ನಾಳೆಗೆ ಯಾರು ನಮ್ಮ ಕೆಲಸ ಆಗುತ್ತೆ. ಬಡ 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 ಅಂತೇಳಿ ನಾಳೆ ಹಾಕ್ಸುವಂಥ ಪ್ರಯತ್ನ ಮಾಡ್ಬೇಕು. ನೋಡೋಣಂತ ಏನಾಗುತ್ತೆ ನಾಳೆ. ಇನ್ನೇನು ಮುಗೀತಿಲ್ಲ, ಅಂತೂ ಇಂತೂ ಮುಗೀತು. ನೀರು ಅಂತೂ ಮುಗೀತು. ಅಂತೂ ಇಂತೂ ಎಲ್ಲ ನೀರು ಹೊಡೆದು ಮುಗಿಸಿದೆ. ನೋಡ್ರಿ ಹೆಂಗೆ ಕಾಣಿಸ್ತೈತಿ, ಅದ್ಭುತವಾಗಿ ಕಾಣಿಸ್ತೈತಿ. ಮೋಡ, ಸಾರಿ ಆಕಾಶ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಆಕಾಶ. ರಾತ್ರಿ ಆತು 6:30. ಸೊ ನಮ್ಮದು ಎಲ್ಲ ನೀರು ಹೊಡೆದು ಮುಗೀತು. ಇವತ್ತಂದ್ರೆ ಕಲ್ಲಂತೂ ಬರಲಿಲ್ಲ, ಇದು it's okay. ನಾಳೆ ನೋಡೋಣ, ಲೇಬರ್ ಬಂದ್ರೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರು ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ಹಣ್ಣು ಹಣ್ಣು ನೋಡಲೇ ಬಂದ್ರೆ ಇನ್ನೊಂದು ಟ್ರಿಪ್ಪು ಬಡ ಬಡ ಆಗುತ್ತೆ. ಓಕೆ, ಇವತ್ತಿಗೆ ಇಷ್ಟು ಮುಗೀತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಬಟ್ಟಕ್ಕೆ ನಿಮ್ಮನ್ನು ಮುಂದೆ ನೋಡಿದಾಗ ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.